ಮಾದಿಗ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳು ಅತ್ಯಂತ ನಿಕೃಷ್ಟವಾಗಿವೆ. ಹಾಗಾಗಿ ಈ ಬಲಾಢ್ಯ SC ಜಾತಿಗಳ ಪಟ್ಟಿಗಳಿಂದ ಸ್ವಲ್ಪ ದೂರದಲ್ಲಿಟ್ಟು ಅವ್ರಿಗೊಂದು ಪರ್ಸೆಂಟ್ ಕೊಟ್ಟಿದ್ದೀವಿ, ಅವ್ರವ್ರ ಜಾತಿ ಹೆಸರು ಅವ್ರ ಸರ್ಟಿಫಿಕೇಟ್ ಸಿಗುತ್ತೆ, ಯಾಕೆ ಜಗಳ ಅಂತ.
ಅದು ನಾನೇನ್ ಹೇಳ್ತೇನೆ, ಯಾಕೆ ಮಾದಿಗರಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿರೋರ್ನ ಮಾದಿಗರ ಗುಂಪಿಗೆ ಸೇರಿಸಿ ಅವ್ರ ಸಂಖ್ಯೆ ಹೇಳ್ಬಾರ್ದಾಯ್ತು, ವಲಯರ ಗುಂಪಲ್ಲಿರ್ತಕ್ಕಂಥವ್ರನ್ನ ಅದೇ ಪಟ್ಟಿಗೆ ಸೇರಿಸಿ ಆ ಸಂಖ್ಯೆಗಳನ್ನ ಅವ್ರಿಗೆ ಹೇಳ್ಬಾರ್ದಾಯ್ತು. ಏನ್ ಸಂಖ್ಯೆ ತಪ್ಪೇನಿದೆ ಅಂತ ಎಷ್ಟಿದ್ದಾರೆ ಅಂತ ಹೇಳಕ್ ಏನ್ ತಪ್ಪಂತೆ?
ಅಲ್ಲ, ಹಿಂಗಿದ್ರೆ ಗುಂಪ ಬೇಡ, ಎಲ್ಲವೂ ಕೂಡ ಅಣ್ಣ ತಮ್ಮ ಜಾತಿ ಅಂತ ತಾವೇ ಹೇಳ್ತಾ ಇದ್ರಲ್ಲ, ಹಂಗಿದ್ರೆ ತಪ್ಪೇನಂತ ನಿಮಗೆ ಕೇಳ್ತಾರೆ.
ನಾನೇನ್ ಹೇಳ್ತಾ ಇದ್ದೀನಿ, ನಾವಿಬ್ರು ಅಣ್ಣ ತಮ್ಮದಂಗೆ ಬಂದಿರೋದು. ಆಗಿನಿಂದ ಯಾರು ವಿರೋಧ ಮಾಡಿಲ್ಲ, ಯಾರು ಪರಸ್ಪರ ವಿರೋಧ ಅಭ್ಯಾಸ ಎಲ್ಲೂ ಬಂದೇ ಇಲ್ಲ. ನಾವು ಅಂಕಿ ಅಂಶಗಳು ಕೊಡುವಾಗ ನೀವ್ ಯಾಕೆ ಸಪರೇಟ್ ಮಾಡ್ತೀರಾ ಅಂತ ನಾನ್ ಹೇಳೋದಷ್ಟೇ.
ಸರಿ, ಈಗ ನೆಕ್ಸ್ಟ್ ಮಾದಿಗ ಸಂಬಂಧಿತ ಜಾತಿಗಳ ಪಟ್ಟಿನಲ್ಲಿ ವಲಯ ಸಂಬಂಧಿತ ಜಾತಿಗಳನ್ನ ಸೇರಿಸ್ಬಿಟ್ಟಿದ್ದಾರೆ 2 ಲಕ್ಷ ಚಿಲ್ಲರೆ ಅನ್ನೋದು ನಿಮ್ಮ ವಾದ ಇದೆ. ಏನೋ ಪರಾಯ ಮತ್ತೆ ಇನ್ನೊಂದು ಯಾವ್ದು ಕರಾವಳಿ ಭಾಗದ್ದು
ಯಾರು? ಮಂಡಾಳ್,
ಮಂಡಾಳು ಅಲ್ಲ, ಕರಾವಳಿ ಭಾಗದ
ಮುಂಡಾಳ್, ಮೊಗೇರ್,
ಮೊಗೇರ್, ಇವ್ರನ್ನೆಲ್ಲರೂ ಸೇರಿಸ್ಬಿಟ್ಟಿದ್ದಾರೆ ಅಂತ ನಿಮ್ಮ ವಾದ.
ಹ್ಮ್
ಆದ್ರೆ ಆ ಮೊಗ ಏನದು ಆ ಪರಾಯ ಏನೋ ಇದೆಯಲ್ಲ ಜಾತಿಗಳು, ಅವು ಮೂಲತಃ ವೃತ್ತಿಯ ಆಧಾರಿತವಾಗಿ ಚರ್ಮಗಾರಿಕೆಯನ್ನ ಮಾಡುವಂತವ್ರು, ಕಸ ಗುಡಿಸೋರು, ಅಂದ್ರೆ ಪೌರಕಾರ್ಮಿಕ ವೃತ್ತಿಯನ್ನು ಮಾಡೋರು, ಅವೆಲ್ಲವನ್ನು ಕೂಡ ಕಾಲಾನುಕಾಲದಿಂದ ಮಾಡ್ಕೊಂಡು ಬಂದಿರೋರು ಮಾದಿಗರು.
ಹ್ಮ್ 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 ಹ್ಮ್
ಹಾಗಾಗಿ ಮಾದಿಗ ಸಂಬಂಧಿತ ಜಾತಿಗಳು ಅಂತ ಹೇಳ್ತಾ ಇದ್ದಾರೆ. ಇದನ್ನ ಹೆಂಗೆ ನೀವು ಅದನ್ನ ಕ್ಲಿಯರ್ ಮಾಡ್ತೀರಿ?
ಹ್ಮ್. ಅದಕ್ಕೆ ಈಗ ನಾವೇನ್ ಹೇಳ್ತಾ ಇದ್ವಿ, ಈಗ ಮೊಗೇರ್ ಆಗಿರ್ಬೋದು, ಪರ್ಯನ್ ಆಗಿರ್ಬೋದು, ಅಥವಾ ಮಾಲಾ ಆಗಿರ್ಬೋದು, ಅವರೆಲ್ಲ ಬಲಗೈ ಸಂಬಂಧಿತ ಜಾತಿಗಳು ಅಂತ ತಮಿಳುನಾಡಿನಲ್ಲಿ ಆಗ್ಲೇನೆ ಎಡಂಗೈ ಮತ್ತು ಬಲಂಗೈ ಅಂತ ಆಗ್ಲೇ ಪೆರಿಯಾರ್ ಕಾಲದಲ್ಲಿ ಆಗಿವೆ ಇವೆಲ್ಲ.
ಹ್ಮ್
ಇದು ಸ್ಪಷ್ಟವಾಗಿ ನಾಗಮೋಹನ್ ದಾಸ್ ಅವರಿಗೆ ಅವ್ರಿಗೂನು ಅಧಿಕೃತವಾಗಿ ಗೊತ್ತಿದೆ, ಈ ಜಾತಿಗಳು ಯಾವ ಸಂಬಂಧಿತ ಜಾತಿಗಳು ಅಂತ ಅವ್ರಿಗೆ ಗೊತ್ತಿದೆ. ಈಗಾಗ್ಲೇ ನೋಟಿಫಿಕೇಶನ್ ಕೂಡ ಇದೆ ಅವ್ರ ಕೈಯಲ್ಲಿ.
ಹ್ಮ್
ಆಗಿದ್ರೂ ಕೂಡ ಅವರು ಮಾದಿಗ ಸಂಬಂಧಿತ ಜಾತಿಗೆ ಈ ಕಡೆ ವಲಯ ಸಂಬಂಧಿತ ಜಾತಿಗಳಾಗ್ತಕ್ಕಂಥ ಪ್ರಮೇಯ ಏನು?
ಹ್ಮ್
ಉದಾಹರಣೆಗೆ ನಿಮ್ಮ ಮಾದಿಗ ಸಮುದಾಯದ ಆಗ್ಬೋದು ಅಥವಾ ಛಲವಾದಿ ಸಮುದಾಯ ಆಗಿರ್ಬೋದು, ಅವೆರಡರಲ್ಲೂ ಇಂಥವ್ರು ಇಷ್ಟಿಷ್ಟು ಪಡ್ಕೊಂಡ್ಬಿಟ್ಟಿದ್ದಾರೆ, ಇವ್ರಿಗೇನು ಸಿಕ್ಕೇ ಇಲ್ಲ, ಹಾಗಾಗಿ ಇಂಥವ್ರನ್ನ 1% ಜಾಸ್ತಿ ಕೊಟ್ಟು ಇವ್ರಿಗೆ ಈ ಪರ್ಸೆಂಟೇಜ್ ಅನ್ನ ಕೊಡ್ತಾ ಇದೀವಿ ಅಂತ ಬರಿಬೋದಿತ್ತಲ್ಲ ಅಂತ ನಮ್ದು.
ನನಗೆ ಒಂದು ಆಶ್ಚರ್ಯ ಅಥವಾ ತಮಾಷೆ ಅನ್ಸುತ್ತೆ, ಏನಂದ್ರೆ ಮಾದಿಗ ಸಂಬಂಧಿತ ಜಾತಿಗಳ ಪಟ್ಟಿಯಲ್ಲಿ ನೀವು ಕ್ಲೈಮ್ ಮಾಡ್ತಾ ಇರುವಂತಹ ವಲಯ ಸಂಬಂಧಿತ ಜಾತಿಗಳು ಸೇರ್ಸಿದ್ರೆ ಇದಕ್ಕೆ ಮಾದಿಗರು ವಿರೋಧ ಮಾಡ್ಬೇಕಿತ್ತು.
ಹಾ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಎಲ್ಲ ವಲಯರು, ಬೋವಿಗಳು, ಕೊರಮರು, ಕೊರ್ಚರು ನಮ್ ಪಾಲ್ನ ಕಿತ್ಕೊಂಡ್ ತಿಂದ್ಬಿಡ್ತಾ ಇದಾರೆ, ನಮಗೆ ಸಪರೇಟ್ ಆಗಿ ಕೊಡಿ, ನಮ್ಗೆ ದೇರು ದಕ್ತಾ ಇಲ್ಲ ಅಂತ ಹೋರಾಟ ಮಾಡ್ಕೊಂಡ್ ಬಂತಿರುವಂತವ್ರು, ಬರ್ತಾ ಇರುವಂತಹ ಮಾದಿಗ ಸಮುದಾಯದವರು.
ಹ್ಮ್ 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 ಹ್ಮ್
ಮತ್ತೆ ಯಾಕೆ ವಲಯ ಸಂಬಂಧಿತ ಜಾತಿಗಳನ್ನ ನಮ್ ಜೊತೆ ಸೇರ್ಸಿದ್ದೀರಿ, ಇಲ್ಲೂ ಕೂಡ ಅವ್ರು ಪಾಲ್ ತಿಂದ್ರೆ ನಾವೇನ್ ಮಾಡ್ಬೇಕು ಅಂತ ಬೀದಿಗಿಳ್ಬೇಕಾಗಿದ್ದರು ಅವರು.
ಹ್ಮ್ ಹ್ಮ್
ಆದ್ರೆ ಮಾದಿಗ ಸಮುದಾಯ ಇದನ್ನ ಒಪ್ಕೊಂಡು ತಣ್ಣಗೆ ಆಯ್ತಪ್ಪ ಅಂತ ಸುಮ್ನಿದೆ, ಯಥಾವತ್ ಜಾರಿ ಮಾಡಿ ಅಂತ ಫ್ರೀಡಂ ಪಾರ್ಕ್ ಅಲ್ಲಿ ಫೈಟಿಂಗ್ ನಡೀತಾ ಇದೆ. ಆದ್ರೆ ನೀವು ಬಿಡಿ ನಮ್ ಪಾಲ್ ಅಲ್ಲೂ ಸಿಗುತ್ತೆ ಇಲ್ಲೂ ಸಿಗುತ್ತೆ ಅನ್ಬೇಕಾಗಿದ್ದವರು ಬೇಕಾಗಿಲ್ಲ ವಾಪಸ್ ಕೊಡಿ ಅಂತ ಕಿತ್ತಾಡ್ತಿದ್ದೀರಿ.
ಹ್ಮ್ ಹ್ಮ್ ಹ್ಮ್.
ಈ ಇದನ್ನ ಹೆಂಗ್ ಅರ್ಥ ಮಾಡ್ಕೊಳ್ಳೋದು ನಾವು? ಇದು ತಮಾಷೆ ಅನ್ನಿಸ್ತಾ ಇಲ್ವಾ? ಅಥವಾ ವರದಿ ಮತ್ತು ಜಾತಿಗಳು ಸರಿಯಾಗಿ ಇವ್ರಿಗೆ ಅರ್ಥ ಆಗಿಲ್ವಾ ಎರಡು ಸಮುದಾಯಗಳಿಗೆ ಅಂತ?
ಇಲ್ಲ, ಎರಡು ಸಮುದಾಯಗಳಿಗೂ ಸ್ವಲ್ಪ ಅದು ಅಂಡರ್ಸ್ಟ್ಯಾಂಡಿಂಗ್ ಅರ್ಥ ಆಗಿಲ್ಲ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಮ್ಮ ಸೋದರರಿಗೆ ಅಂಕಿಅಂಶಗಳ ಪ್ರಕಾರ ಅವ್ರ 6 ಇದಾರೆ, ಅವ್ರ 6% ಆಯ್ತು, ಅವರು ಏನೋ ಅವ್ರು ಖುಷಿ ಪಡ್ತಾರೆ, ಸಂತೋಷ, ನಮ್ಗೆ ಬಹಳ ಖುಷಿ ಇದೆ. ಆದ್ರೆ ಒಂದು ಅಷ್ಟೇ ಸಮಾಂತರವಾಗಿರ್ತಕ್ಕಂತ ಒಂದು ಸಮುದಾಯವನ್ನ ಒಂದ್ ಕಡೆ ವಲಯ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಇಡೋದು, ಇನ್ನೊಂದ್ ಕಡೆ ಛಲವಾದಿ ಅಂತ ಇಡೋದು, ಇನ್ನೊಂದ್ ಕಡೆ ಜಾತಿಗಳನ್ನೇ ತಕೊಂಡೋಗಲ್ಲ ಸೇರ್ಸ್ತಕ್ಕಂತ ಅನಿವಾರ್ಯತೆ ಏನಿತ್ತು ನಮ್ ನ್ಯಾಯಮೂರ್ತಿಗಳಿಗೆ?
ಸೊ ಈಗ ಅದು ತಿದ್ದುಪಡಿಗಳಾಗ್ಬೇಕು ಅಂತ ನೀವು ಕೇಳ್ತಾ ಇರೋಂಥದ್ದು.
ಖಂಡಿತ ಆಗ್ಬೇಕು, ಇಲ್ಲದ್ರೆ ಮುಂದೆ ಸಮಸ್ಯೆನೇ ಆಗ್ತವೆ, ಮತ್ತೆ ಕಾನೂನು ಕುಂಟೆಗೆ ಹೋಗುತ್ತೆ, ಅದು ಕೊಳೆಯುತ್ತೆ ಆಮೇಲೆ ಅದು.
ಅಂದ್ರೆ ಇವಾಗ ನಿಮ್ ಮಾತು ಕೇಳಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗ್ತೀರಿ ಅಂತ ಮತ್ತೆ ಹೇಳ್ಬಿಡ್ತಾ ಇದ್ದೀರಿ.
ನಾವು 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 ಹೋಗಲ್ಲ, ಯಾರ್ಯಾರ ಸಮಸ್ಯೆ ಅನುಭವಿಸ್ತಾರೋ ಅವ್ರು ಹೊಟ್ಟೈತಾರೆ. ಮತ್ತೆ ನಾವಿಬ್ರು ಇನ್ನೆಷ್ಟು ವರ್ಷ ಬೀದಿಲಿ ನಿಂತ್ಕೊಳ್ಳೋಣ.
ಮತ್ತೆ ಈಗ ಇನ್ನೊಂದು ನಿಮ್ಮ ಮಾತಿನಲ್ಲಿ ಬಹಳ ವಿರೋಧ ವ್ಯಕ್ತ ಆಗ್ತಾ ಇರೋದೇನು ಅಂತಂದ್ರೆ, ನಾಗಮೋಹನ್ ದಾಸ್ ಆಯೋಗ ರಚನೆ ಆದಂತ 8 ತಿಂಗಳಲ್ಲಿ ಛಲವಾದಿ ಸಮುದಾಯದಲ್ಲಿ 8 ಲಕ್ಷ ಮಕ್ಕಳುಗಳು ಹುಟ್ಟಿದವೆ, ಅವರನ್ನ ಪರಿಗಣಿಸಿಲ್ಲ, ಇದು ತಪ್ಪು ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಹ್ಮ್
ಹೆಂಗೆ ಇದು, ಯಾವ ಲೆಕ್ಕಾಚಾರದಲ್ಲಿ ಹೇಳ್ತಿದ್ದೀರಿ ಇದನ್ನ?
ಹ್ಮ್ ಈಗ ನನಗೆ ಹೆಂಗೆ ಅಂದ್ರೆ, ನಾನು ಬೆಂಗಳೂರು ಮತ್ತು ಈ ಕಡೆ ನಗರ ಭಾಗದಲ್ಲಿ ಇವರು ಯಾವಾಗ ಯಾವ್ದೋ ಒಂದು ಸಣ್ಣ ಮೊಬೈಲ್ ಕೊಟ್ರು ಅವರೆಲ್ಲ ಅಂಗನವಾಡಿ ಸಹಾಯಕರಿಗೆ, ಟೀಚರ್ಗಳಿಗೆ, ನಾವು ಅದನ್ನು ಹೋಗಿ ಅಬ್ಸರ್ವ್ ಮಾಡಿದ್ವಿ, ಏನಪ್ಪಾ ಇದ್ರಲ್ಲಿ ಹೆಂಗೆ ಅಪ್ಲೋಡ್ ಮಾಡ್ತಾರೆ ಏನು ಅಂತ ಕೇಳಿದ್ರೆ, ಅಲ್ಲಿ ಆಧಾರ್ ಕಾರ್ಡ್ ಕೇಳ್ತು, ಆಧಾರ್ ಕೇಳಿದಾಗ ರೇಷನ್ ಕಾರ್ಡ್ ಕೇಳ್ತು, ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಕೊಟ್ರೆ ಒಬ್ಬ ಅಥವಾ ಇಬ್ಬ ಅಥವಾ 3 ಜನ ಹಿಂಗೆ ಅವರು ಅವಕಾಶ ಮಾಡ್ಕೊಟ್ಟೆ ಹೊರತು ಇಬ್ಬಿಬ್ರು ಒಂದೊಂದ್ ಮಕ್ಳು ಎರಡೆರಡ್ ಮಕ್ಳು ಸೇರ್ಸಕ್ ಆಗ್ಲೇ ಇಲ್ಲ, ಅದ್ರಲ್ಲಿ ತಕೊಳ್ಳೇ ಇಲ್ಲ ಅದು.
ಹ್ಮ್ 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 ಅಲ್ಲ, ಅದು ಆ ಸಮಸ್ಯೆ ಛಲವಾದಿ ಸಮುದಾಯಕ್ಕೆ ಮಾತ್ರ ಆಗಿರುತ್ತಾ?
ಹಾಗಾಗಿ
ಮಾದಿಗ ಸಮುದಾಯಕ್ಕೂ ಅದೇ ಆಗಿರುತ್ತಲ್ವಾ?
ಎಲ್ಕಾಗಿರುತ್ತೆ,
ಬೋವಿ ಲಂಬಾಣಿ ಕೊರ್ಮ ಕೊರ್ಸು ಅದೇ ಆಗಿರುತ್ತಲ್ವಾ?
ಖಂಡಿತ ಖಂಡಿತ ಮಾದಿಗ ಸಮುದಾಯಕ್ಕೂ ಅದೇ ಸಮಸ್ಯೆ ಆಗಿದೆ, ಅವ್ರಿಗೂ ಕಡಿಮೆ ಇದೆ ಈಗ ಈ ವಿಷಯದಲ್ಲಿ, ಅವ್ರಿಗೂ ಕಡಿಮೆ ಮಾಡಿದ್ದಾರೆ, ಅವರು 7ರ ಮೇಲೆ ಇರ್ಬೇಕು.
ಅಲ್ಲ, ಈಗೇನಂದ್ರೆ ಈಗ ಜಾತಿ ಜನಸಂಖ್ಯೆ ಹೆಚ್ಚಾದ ಮಾತ್ರಕ್ಕೆ ಪ್ರಮಾಣ ಏನು ಹೆಚ್ಚಾಗೋದಿಲ್ಲ.
ಹ್ಮ್ ಖಂಡಿತ ಖಂಡಿತ
15% 17% ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಅದ್ರದ್ದೇನ್ ಪ್ರಮಾಣ ಹೆಚ್ಚಾಗಲ್ಲ, ಪರ್ಸೆಂಟೇಜ್ ಇದ್ಮೇಲೆ ವಿರೋಧ ಯಾಕೆ ಅಂತ.
ಸರಿ. ಹೌದೌದು ಅಲ್ಲ, ಪರ್ಸೆಂಟೇಜ್ ಅನ್ನ ಆಯಾಯ ಗುಂಪುಗಳು ಮಾಡಿ ಕೊಟ್ಬಿಡ್ಲಿ ಅಂತ ಅಷ್ಟೇ, ನಮ್ದು ಇನ್ನೇನಿಲ್ಲ.
ಈಗ ಆಯಾ ಗುಂಪುಗಳನ್ನ ಮಾಡಿಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಾದ ಶುರುವಾಗಿದೆ.
ನಮ್ಗೆ ಹ್ಮ್
ಅಲ್ಲ, ಛಲವಾದಿಗಳಿಗೆ 6.5% ಸಿಕ್ಕಿದೆ, 5% ಸಿಕ್ಕ ಇದೆ ಅಂತ ಯಾಕೆ ಹೇಳ್ತಾ ಇದ್ದಾರೆ?
ಹ್ಮ್ ಎಲ್ಲಿದೆಯಂತೆ?
ಯಾಕೆಂತಂದ್ರೆ AKAD ನಮ್ಮದೇ ಛಲವಾದಿ ಸಮುದಾಯ ಇದೆ ಅಂತ ನೀವೇ ಕ್ಲೈಮ್ ಮಾಡ್ತಾ ಇದ್ರಿ, ಹೌದಾ?
ಇಲ್ಲ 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 ಇಲ್ಲ, AKAD ಆದಿ ಅಲ್ಲಿ ನಮ್ಮ ಮಾದಿಗ ಸಮುದಾಯ ನಮ್ಮ ಸೋದರರು ಇದ್ದಾರೆ ಅಲ್ಲಿ.
ಇದಾರೆ ಅಂತ ನೀವು.
ಹೌದು, ಇದಾರೆ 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 ಇದಾರೆ.
ಹಾ ಸರಿ, ಅಲ್ಲಿ 1% ಕೊಟ್ಟಿದ್ದಾರೆ.
ಅಲ್ಲಿ 1% ನಾವು ಇಬ್ರುನು ಅದನ್ನ ಕೂತು ಅದು ಯಾರ್ಯಾರು ಇದಾರೆ ಅಂತ ನೋಡ್ಕೋಬೇಕು, ಚೆಕ್ ಮಾಡ್ಬೇಕು. ಯಾಕಂದ್ರೆ ಅಲ್ಲಿ ಹ್ಮ್ ಹಾ
ಅದೇ ಆ ಪ್ರಕಾರ ಹೋಯ್ತು ಅಂತಂದ್ರೆ 0.55 ಅಂತ ಅನ್ಕೊಳ್ಳೋಣ. ಸೊ ಅಲ್ಲಿಗೆ 5, 5.5, ಈಗ ಏನ್ 5 ಅಂತ ಅನೌನ್ಸ್ ಮಾಡಿದ್ದಾರೆ ಛಲವಾದಿ ಸಮುದಾಯಕ್ಕೆ, 5.5 ಆಯ್ತು.
ಹ್ಮ್ ಹ್ಮ್
ಮತ್ತೆ ಏನ್ ಅಲೆಮಾರಿ 59 ಸಮುದಾಯಗಳಿದಾವಲ್ಲ, ಅಲ್ಲೂ ಕೂಡ 1% ಇಟ್ಟಿದ್ದಾರೆ. ಅಲ್ಲೂ ವಲಯ ಮತ್ತು ಮಾದಿಗ ಸಂಬಂಧಿತ ಜಾತಿಗಳೇ ಇರೋದ್ರಿಂದ ಅಲ್ಲೂ 0.5% ಇದೇ ಸಮುದಾಯಕ್ಕೆ ಸಿಗುತ್ತೆ, ಹಂಗೂ 6% ಆಯ್ತಲ್ವಾ ಅಂತ ಕೇಳ್ತಾರೆ.
ಅದ್ನೇ ನಾನ್ ಹೇಳ್ತಾ ಇರೋದು. ಅದೇನ್ ಪರ್ಸೆಂಟೇಜ್ ಕೊಡ್ತಿರೋ ಕರೆಕ್ಟ್ ಆಗಿ ಸೇರ್ಸ್ಬಿಟ್ಟು ಕೊಟ್ಬಿಡ್ರಪ್ಪ ಅಂತಿದೀವಿ. ಅಲ್ಲೊಂದ್ ಗುಡ್ಡೆ, ಇಲ್ಲೊಂದ್ ಗುಡ್ಡೆ, ಇಲ್ಲೊಂದ್ ಗುಡ್ಡೆ, ಇಲ್ಲೊಂದ್ ಗುಡ್ಡೆ ಯಾಕ್ ಮಾಡ್ಬೇಕು ಅಂತ ನಾನು.
ದತ್ತಾಂಶದ ಅನುಸಾರವಾಗಿ ಹಂಗ ಮಾಡಕ್ ಬರಲ್ಲ, ಅದು ಮಾತ್ರ ಮಾಡಿದ್ರೆ ಕೋರ್ಟಲ್ಲಿ ನಿಲ್ಲಲ್ಲ ಅಂತ ವಾದ ಇದೆಯಲ್ಲ.
ದತ್ತಾಂಶಗಳ ಪ್ರಕಾರನೇ ಸುಪ್ರೀಂ ಕೋರ್ಟ್ ಏನ್ ನಿಖರವಾದ ದತ್ತಾಂಶ ಏನಿದೆ, ಅದರಲ್ಲಿ ಛಲವಾದಿ ಸಂಬಂಧಿತ ದತ್ತಾಂಶ ಏನು, ಮಾದಿಗ ಸಂಬಂಧಿತ ದತ್ತಾಂಶ ಏನು, ಇನ್ನುಳಿದ ದತ್ತಾಂಶ ಏನು ಅಂತ ಕರೆಕ್ಟ್ ಆಗಿ ಹೇಳ್ಬೇಕಲ್ಲ. ಹೇಳ್ದೇನೆ ನೀವು ಈ ಗುಂಪು ತೆಗೆದ ಅಲ್ಲಿಗೆ ಆ ಗುಂಪು ತಗಲಿಕ್ಕೆ ಹೆಂಗ್ ಸಾಧ್ಯತೆ ಇದೆ ಅದು?
ಆಯ್ತು, ಈಗ ವರದಿಯಲ್ಲಿ ತುಂಬಾ ಲೋಪಗಳಿದಾವೆ ಅಂತ ಕೊನೆಗೆ ನೀವು ಕ್ಲೈಮ್ ಮಾಡ್ತಾನೆ ಇದ್ದೀರಿ ಈಗಲೂ ಕೂಡ.
ಎಸ್ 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 ಎಸ್
ವರದಿಯಲ್ಲಿ ಲೋಪ ಇದ್ದ ಮೇಲೆ ಈ ವರದಿ ಸರಿಯಾಗಿ ತರೋದಕ್ಕೆ ಸಂಬಂಧಪಟ್ಟಂತೆ ರಚನೆ ಆಗಿದ್ದಂತಹ ಉಪಸಮಿತಿಗಳು, ಸಂಯೋಜಕ ಸಮಿತಿಗಳು, ಕೋಆರ್ಡಿನೇಟಿಂಗ್ ಟೀಮು, ಇದೆಲ್ಲದರಲ್ಲೂ ಕೂಡ ಬಹುಪಾಲು ಛಲವಾದಿ ಸಮುದಾಯದ ಅಧಿಕಾರಿಗಳೇ, ಮಿನಿಸ್ಟ್ರಿಂದ ಹಿಡಿದು ಅಧಿಕಾರಿಗಳೇ ಇದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನೀವು ಅವ್ರ ಮೇಲೆ ಅವ್ರ ವಿರುದ್ಧದ ಕ್ರಮಕ್ಕೆ ಒತ್ತಾಯಿಸ್ಬೇಕಲ್ವಾ?
ಖಂಡಿತ ಅವ್ರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸ್ತೀವಿ. ಅವರೆಲ್ಲ ರಾಜೀನಾಮೆ ಕೊಡ್ಬೇಕು, ಅವ್ರನ್ನೆಲ್ಲ ಡಿಸ್ಮಿಸ್ ಮಾಡ್ಬೇಕು ಅಂತ ಹೇಳ್ತೀನಿ ನಾನು.
ಮತ್ತೆ ಇನ್ನೊಂದು ಒಂದು ಸಭೆನಲ್ಲಿ ಕೂತು ಮಾತಾಡುವಾಗ ತಾವು ಮಾದಿಗ ಸಮುದಾಯಕ್ಕೆ ಆದಿಜಾಂಬ ನಿಗಮ ಮತ್ತೆ ಮಾದಿಗ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ನಿಗಮ ಅಂತೆಲ್ಲ ಮಾಡಿದ್ರು.
ಹ್ಮ್ ಹ್ಮ್
ನಾವು ಅದನ್ನೇನು ಪ್ರಶ್ನೆ ಮಾಡಿದ್ವಾ, ನಿಮ್ಮನ್ನ ಪ್ರಶ್ನೆ ಮಾಡ ಅನ್ನೋ ಮಾತನ್ನ ಉಪಯೋಗಿಸ್ತೀರಿ. ಅದ್ರ ಬಗ್ಗೆ ತುಂಬಾ ವಿರೋಧ ಇದೆ.
ಹ್ಮ್ ಹ್ಮ್
ಇವರು ಪದೇ ಪದೇ ನೀವು ಅಂತಾರೆ, ಅಂದ್ರೆ ನಮ್ಮಿಂದ ಪ್ರತ್ಯೇಕವಾಗಿದ್ದಂತಹ ಸ್ವಾಮೀಜಿಯಾಗಿ ನಡ್ಕೋತಾ ಇದ್ದಾರೆ ಅಂತ ಕೇಳ್ತಾರೆ. ಇದಕ್ಕೇನ್ ಸ್ವಾಮೀಜಿ ನಿಮ್ಮ ಸಮರ್ಥನೆ?
ಅದಕ್ಕೆ ನನ್ಗೇನಂತಾರೆ ಅಂದ್ರೆ, ನಮ್ಗೇನಂತಾರೆ ಅಂದ್ರೆ, ಏನ್ ಸ್ವಾಮೀಜಿ ನಾವು ಇಷ್ಟು ವರ್ಷ ನಾವು ಇಷ್ಟು ಹಿಂದುಳಿದಿದ್ದೀವಿ, ಇಷ್ಟು ಶಿಕ್ಷಣದಲ್ಲಿ ಹಿಂದುಳಿದಿದ್ದೀವಿ, ವಿದ್ಯೆಯಲ್ಲಿ ಹಿಂದುಳಿದಿದ್ದೀವಿ, ಉದ್ಯೋಗದಲ್ಲಿ ಹಿಂದುಳಿದಿದ್ದೀವಿ, ಎಲ್ಲಾ ಬಲಗೈ ಸಮುದಾಯದನ್ನೇ ತಕೊಂಡ್ಬಿಟ್ಟಿದ್ದಾರೆ ಅಂತಕ್ಕಂತ ಆಪಾದನೆನ ನಮ್ಮ ಮೇಲೆ ಮಾಡ್ತಾ ಇದ್ರು ಹಿಂದೆ ಎಲ್ಲ.
ಹೌದು.
ಅದಕ್ ನಾನಂದೆ, ನೋಡಪ್ಪ, ಮಾತಂಗ ಮಾಳವ ಲೆಫ್ಟ್ ರೈಟ್ ಹೋದ್ರೆ ಎಲ್ಲ ನಾವ್ ಅಣ್ತಮ್ದಿರೆ, ನಾವ್ ಎಲ್ಲೂ ಪ್ರಶ್ನೆ ಮಾಡಲ್ಲ, ನಿಮ್ಗೆ ಏನ್ ಕೊಟ್ರು ನಾವ್ ಪ್ರಶ್ನೆ ಮಾಡಲ್ಲಪ್ಪ. ಅದೇ ಜಾಬ್ ಕೊಟ್ಟು ತಕೊಂಡ್ರು ತಗೊಳ್ಳಿ, ನಾವೇನ್ ಪ್ರಶ್ನೆ ಮಾಡಿಲ್ಲ ನಾವು. ಅಥವಾ ಸಫಾಯಿ ಕರ್ಮಚಾರಿ ತಗೊಳ್ಳಿ, ನಾವ್ ಯಾವ್ದು ಪ್ರಶ್ನೆ ಮಾಡಲ್ಲಪ್ಪ. ನಾವು ಅಂಬೇಡ್ಕರ್ ಅವ್ರು ಓದ್ಕೊಂಡಿರೋದ್ರಿಂದ ನಾವು ಅಂಬೇಡ್ಕರ್ ಅಂಬಳದ ಕೆಳಗಡೆ ಬದುಕ್ತಾ ಇದ್ದೀವಿ, ನಾವ್ ಯಾರದನ್ನು ಎಲ್ಲೂ ಕಿತ್ಕೊಂಡಿಲ್ಲ ಅಂತಕ್ಕಂಥದ್ದು ಉದಾಹರಣೆ ಕೊಟ್ಟಿದ್ದೇನೆ ಅಷ್ಟೇ ನಾನು.
ಇನ್ನೆರಡು ಪ್ರಶ್ನೆ ಇದಾವೆ ಸ್ವಾಮೀಜಿ. ಇನ್ನೆರಡು ಪ್ರಶ್ನೆ ನಂತರ ತಮ್ಮನ್ನ ನಾವು ಇಲ್ಲಿಂದ ಬೀಳ್ಕೊಡ್ತೀವಿ.
ಹೇಳಿ.
ಒಂದು, ಮೈಸೂರಿನಲ್ಲಿ ನಡೆದಂತಹ ಒಂದು ಚಳುವಳಿಯ ಸಂದರ್ಭದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಮಾಜಿ ಮೇಯರ್ ಪುರುಷೋತ್ತಮರವರು ಈ ಒಳ ಮೀಸಲಾತಿ ಹೋರಾಟವನ್ನ ಬಲಗೈನವರು ಪ್ರಾರಂಭ ಮಾಡಿದ್ದಲ್ಲ, ಮಾದಿಗರು ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಮೀಸಲಾತಿ ಕೇಳೋ ಹಕ್ಕಿಲ್ಲ, ಯಾಕಂದ್ರೆ ಅಂಬೇಡ್ಕರ್ಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಅಂಬೇಡ್ಕರ್ ವಿಚಾರವಾದಿಗಳೇ ಅಲ್ಲ, ಅಂಬೇಡ್ಕರ್ನ ಅವ್ರಿಗೆ ಯಾವತ್ತೂ ಕೂಡ ನಾವು ಹೋಲಿಸ್ಕೊಳ್ಳೋಕ್ ಅಗತ್ಯ ಇಲ್ಲ ಅಂತಾರೆ. ತಾವು ಅಲ್ಲಿ ಮೌನ ವಹಿಸಿರ್ತೀರಿ, ಅವ್ರ ಮಾತನ್ನ ಖಂಡಿಸಲ್ಲ.
ಇಲ್ಲ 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 ಇಲ್ಲ, ನಾನು ಆ ಒಂದು ಪತ್ರಿಕಾಗೋಷ್ಠಿ ಅದರ ಮಾರಣೆಗೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿಸಿ ಅದರಲ್ಲಿ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ವಾದಿಗಳು ಮೊಟ್ಟ ಮೊದಲ ಬಾರಿಗೆ ಅಂಬೇಡ್ಕರ್ ಅವರ ವಿಚಾರವನ್ನ ತನ್ನ ಹೃದಯಕ್ಕೆ ಒಪ್ಕೊಂಡಿದ್ದೇ ಬಿ ಕೃಷ್ಣಪ್ಪನವರು. ಹಾಗಾಗಿ ನಾವು ಮಾದಿಗ ಸಮುದಾಯದ ಒಟ್ಟಾರೆ ಸಮುದಾಯವನ್ನು ಹೇಳ್ತಕ್ಕಂಥ ತಪ್ಪಿದೆ. ಅದ್ರಲ್ಲಿ ಕೆಲವರು ಅವಿದ್ಯಾವಂತರು ಇರ್ಬೋದು, ವಿಚಾರ ಇಲ್ಲದೆ ಗೊತ್ತಿಲ್ಲಿರ್ಬೋದು, ಬಟ್ ಆ ತರ ಅಂಬೇಡ್ಕರ್ ವಾದಿಗಳಲ್ಲ ಅನ್ನೋ ತಪ್ಪು ಅಂತ ನಾನು ಅವ್ರಿಗೆಲ್ಲ ಮನವರಿಕೆ ಮಾಡ್ಕೊಟ್ಟಿದ್ದೇನೆ, ಮತ್ತೆ ಅಲ್ಲಿ ಮಾಧ್ಯಮಗೋಷ್ಠಿನೂ ಮಾಡಿಸಿದ್ದೇನೆ.
ಮತ್ತೆ ಇನ್ನೊಂದು, ಏನೇ ವಿರೋಧಗಳಿರ್ಲಿ, ಭಿನ್ನಾಭಿಪ್ರಾಯಗಳಿರ್ಲಿ, ಆ ವರದಿ ಪರಿಷ್ಕರಣೆ ಆಗ್ಬೇಕು ಅಥವಾ ವಜಾ ಆಗ್ಬೇಕು ಅನ್ನೋ ಒತ್ತಾಯಗಳು ಏನೇ ಮಾಡೋದಿರ್ಲಿ, ಅದು ಓಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಬ್ಬ ನ್ಯಾಯಮೂರ್ತಿಗಳನ್ನ, ಅವರ ಫೋಟೋಗಳನ್ನ ಆ ಚಪ್ಪಲಿಯಲ್ಲಿ ಹೊಡೆಯುವಂಥದ್ದು, ಬೆಂಕಿಯಲ್ಲಿ ಸುಟ್ಟಾಕುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ ಸ್ವಾಮೀಜಿ?
ಹ್ಮ್ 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 ನನಗೆ ಈ ನ್ಯಾಯಮೂರ್ತಿಗಳು ಏನು ಸಾಮಾಜಿಕ ನ್ಯಾಯವನ್ನ ಇಡೀ ಸಮುದಾಯಕ್ಕೆ, ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಸಂವಿಧಾನ ಎಂದೇ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಕೊಡ್ತಾರೆ ಅಂತ ನಾವೇನು ನಂಬಿಕೆ ವಿಶ್ವಾಸ ಇಟ್ಕೊಂಡು ಒಂದು ಅಪ್ಲಿಕೇಶನ್ ಕೊಡದೆ ಅವ್ರ ಹತ್ರ ಒಂದಿನ ಮುಖ ತೋರಿಸ್ದೆ, ನಾವ್ ಯಾವತ್ತೂ ಇಲ್ಲಿವರೆಗೂ ಅವ್ರ ಹತ್ರ ಭೇಟಿನೇ ಆಗಿಲ್ಲ.
ಹ್ಮ್ ಹ್ಮ್
ನೀವ್ ಹಿಂಗ್ ಮಾಡಿ, ನೀವ್ ಹಿಂಗ್ ಮಾಡಿ, ನೀವ್ ಹಿಂಗ್ ಮಾಡಿ ಅಂತ ಹೇಳೇ ಇಲ್ಲ. ಆದ್ರೂ ಅವ್ರ ಮೇಲೆ ಅಷ್ಟು ವಿಶ್ವಾಸ ಇಟ್ಟಿದ್ದು ಇವತ್ತು ಈ ತರ ತಾರತಮ್ಯಗಳನ್ನ, ಈ ತರ ಜಾತಿಗಳನ್ನ ಅಲ್ಲಲ್ಲಿ ಸೇರ್ಸೋದು ಮಾಡೋದು, ಈ ಜಾತಿ ತೆಗೆದು ಅಲ್ಲ ಹಾಕೋದು, ಆ ಜಾತಿ ತೆಗೆದು ಇಲ್ಲ ಹಾಕ್ತಕ್ಕಂಥದ್ದು, ಆಮೇಲೆ ಅಸಮಾನರ ಜೊತೆಯಲ್ಲಿ ಸಮಾನರನ್ನ ಸೇರಿಸಿದರೆ ಅಸಮಾನತೆ ಉಂಟಾಗುತ್ತದೆ ಅಂತಕ್ಕಂಥ ಟಿಪ್ಪಣಿಯನ್ನ ಬರೀತಕ್ಕಂಥದ್ದು, ಆಮೇಲೆ ಬೇರೆ ಬೇರೆ ತರದ ಅವರ ಅಬ್ಸರ್ವೇಷನ್ಗಳನ್ನ ನಾವು ಗಮನಿಸಿದಾಗ ಅವರ ತಲೆಯಲ್ಲಿ ಎಲ್ಲೋ ಒಂದು ಕಡೆ ಏನೋ ತುಂಬಿಕೊಂಡಿದೆ ಅಂತಕ್ಕಂಥದ್ದು ನಮ್ಗೆ ನನ್ನ ವೈಯಕ್ತಿಕವಾಗಿ ಅದು ಅನ್ನಿಸ್ತಾ ಇರೋ ದೃಷ್ಟಿಯಿಂದ ನನಗೆ ಹಿಂಗ್ ಅನಿಸ್ತದೆ ಅಂದ್ರೆ ಸಾಮಾನ್ಯರ ದೃಷ್ಟಿಯಲ್ಲಿ ಏನಾಗಿರ್ಬೋದು. ಆ ನಿಟ್ಟಿನಲ್ಲಿ ಒಬ್ಬ ನ್ಯಾಯಮೂರ್ತಿಗಳನ್ನ ಹಂಗ್ ಮಾಡಬಾರ್ದು, ಸುಡೋದೆಲ್ಲ ತಪ್ಪಿದೆ. ಬಟ್ ನಾವಂತೂ ನಮ್ಮ ಎದುರುಗಡೆ ಅದು ಪೇಪರ್ ಸುಟ್ರು, ಅದಕ್ಕೆ ಅವ್ರಿಗೆ ಹೇಳ್ದೆ ಸುಡಬಾರ್ದಪ್ಪ ಅಂತ ಹೇಳಿದೆ. ಆದ್ರೂ ಪ್ರತಿಭಟನಾಕಾರರು ಗೊತ್ತಲ್ಲ ನಿಮ್ಗೆ, ಪ್ರವೋಕ್ ಆಗ್ಬಿಟ್ಟಿರ್ತಾರೆ, ಮಾಡ್ತಾರ ಆತರ. ಅದ್ ಬಿಟ್ರೆ ನಮ್ಗೆ ಅವರ ಮನಸ್ಥಿತಿ ಅದು ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ನಮ್ಮ ಸೋದರ ಸಮುದಾಯಗಳು, ಎರಡು ಸಮುದಾಯಗಳನ್ನ ಈ ತರದ ಸಣ್ಣ ಪುಟ್ಟ ನೂಲಿನ ಎಳೆಯಂತೆ ಅವ್ರನ್ನ ಸೀಳ್ತಕ್ಕಂತ ಕೆಲಸ ಎಷ್ಟು ಸರಿ ಅಂತಕ್ಕಂಥದ್ದು ಬಹಳ ತುಂಬಾ ಇಡೀ ರಾಜ್ಯಾದ್ಯಂತ ವಿಚಾರ ಚರ್ಚೆ ಆಗ್ತಿದೆ.
ದೇವನೂರು ಮಹಾದೇವನವರು ಹಿರಿಯ ಸಾಹಿತಿಗಳು, ಹೋರಾಟಗಾರರು, ಮುತ್ಸದ್ದಿಗಳು, ಸಾಕ್ಷಿ ಪ್ರಜ್ಞೆ ಅಂತ ಕರ್ಸ್ಕೊಂಡವರು ದೇವನೂರು ಮಹಾದೇವನವರು. ಮತ್ತೆ ಜಾರಿ ಆಗಬೇಕು, ಆಮೇಲೆ ನೋಡ್ಕೊಳ್ಳೋಣ ಏನೇ ತಿದ್ದುಪಡಿ ಅನ್ನೋ ಸಲಹೆಯನ್ನ ಕೊಟ್ಟಿದ್ದಾರೆ. ಯಾಕೆ ಆ ಸಲಹೆಯನ್ನ ಸ್ವೀಕರಿಸಬಾರದು?
ಯಥಾವತ್ ಜಾರಿ ಆಗಬೇಕು ಅಂತಕ್ಕಂಥದ್ದು ಏನು ಅವರ ಮನಸ್ಥಿತಿ ಇದೆಯಲ್ಲ, ಯಥಾವತ್ ಜಾರಿ ಆದ್ರೆ ಎಡಗೈ ಸಂಬಂಧಿತ ಜಾತಿಗಳು ಎಲ್ ಸರ್ಟಿಫಿಕೇಟ್ ತಗೋಬೇಕು, ಬಲಗೈ ಸಂಬಂಧಿತ ಜಾತಿಗಳು ಎಲ್ ಸರ್ಟಿಫಿಕೇಟ್ ತಗೋಬೇಕು, ಇದನ್ನ ಸರಿ ಮಾಡಿಸ್ತೇನೆ. ಇದನ್ನ ನಾವು ಆ ಏನಿವತ್ತು ಅವರು ವರದಿ ಕೊಟ್ಟಿದ್ದಾರೆ ಸರ್ಕಾರದ ಹಂತದಲ್ಲೇ ಇದನ್ನ ನಾವು ಇಲ್ಲೇ ಬಗೆಹರಿಸ್ತೇನೆ ಹೋದ್ರೆ, ಅಂಕಿಅಂಶಗಳನ್ನ ಸರಿ ಮಾಡದೆ ಹೋದ್ರೆ ಮತ್ತೆ ಇನ್ನೊಂದ್ 30 ವರ್ಷ ಅದು ಕಾನೂನು ಕುಣಿಕೆಯಲ್ಲಿ ಸಿಕ್ಕಾಕೊಳ್ತದೆ ಅಂತಕ್ಕಂತಹ ಒಂದು ಆಲೋಚನೆ ದೃಷ್ಟಿಯ ನಮ್ಮ ಹಿರಿಯ ಸಾಹಿತಿಗಳಲ್ಲಿ ಇಲ್ಲ ಅಂತಕ್ಕಂಥದ್ದು ನನಗನ್ನಿಸ್ತಾ ಇದೆ. ಯಾಕೆಂದ್ರೆ ಅವ್ರು ಯಥಾವತ್ ಜಾರಿ ಮಾಡಿ ಅಂದ್ರೆ ಯಾವುದು ಅಲ್ಲಿ ಅಸಂಬದ್ಧವಾಗಿರ್ತದೆ ಅಥವಾ ಯಾವುದು ತಿರುಚಿರ್ತಾರೆ ಅಥವಾ ಯಾವುದು ಸಂಖ್ಯಾಬಲ ಕುಗ್ಗಿರ್ತದೆ, ಅದನ್ನ ಸರಿಯಾಗಿ ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ, ಲೋಪಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಕಾನೂನಿನ ಕುಣಿಕೆಯಲ್ಲಿ ಇನ್ನೊಂದಷ್ಟು ಅದು ನಡಬೇಕಾಗತ್ತೆ. ಅದನ್ನ ಅವರು ಗ್ರಹಿಸಿಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ.
ಸದಾಶಿವ ಆಯೋಗದ ವರದಿಯನ್ನ ಯಥಾವತ್ತು ಜಾರಿಗೊಳಿಸಿ ಅಂತ ತಾವು 2 ವರ್ಷಗಳ ಹಿಂದೆ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದವರು ಏರ್ಪಡಿಸಿದಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವು ಕೂಡ ಇದೇ ರೀತಿಯಾಗಿ ಮಾತಾಡಿದ್ರಿ.
ಏನ್
ನಾನು ಅಂಕಿಅಂಶಗಳನ್ನ, ಸದಾಶಿವ ಆಯೋಗದ ಅಂಕಿಅಂಶಗಳು ಸಮರ್ಪಕವಾಗಿ ಪೂರಕವಾಗಿ ಎರಡು ಸಮುದಾಯಗಳು ಪರಸ್ಪರವಾಗಿ ಅವ್ರಿಗೆ ಯಾವುದೇ ರೀತಿಯಾದಂತ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಹಕ್ಕುಗಳಿಗೆ ಚ್ಯುತಿ ಬರಲ್ಲ ಅಂದ್ರೆ ಜಾರಿ ಮಾಡ್ರಪ್ಪ ಅಂತ ನಾವ್ ಎಲ್ಲಾ ಕಡೆಗೂ ಜಾರಿ ಮಾಡಿ ಅಂತಾನೆ ಹೇಳಿದ್ದೀವಿ.
ಅಲ್ಲ, ಈಗ ನಾಗಮೋಹನ್ ದಾಸ್ ಅವರ ವರದಿ ಯಥಾವತ್ ಜಾರಿ ಆಗ್ಬೇಕು ಅಂದ್ರೆ ಕಾನೂನು ಅರಿವಿಲ್ಲ ಅಂದವರು ಸದಾಶಿವ ಆಯೋಗದ ವರದಿ ಸಂದರ್ಭದಲ್ಲೂ ನಾವು ಯಥಾವತ್ ಜಾರಿ ಆಗ್ಲಿ ಅಂತ ಹೇಳಿದ್ರಿ.
ಹೌದು ಹೇಳಿದ್ದೆ. ಯಾಕೆ ಅಂತ ಅಂದ್ರೆ ಅಲ್ಲಿ ಯಾವುದೇ
ವ್ಯತ್ಯಾಸ ಏನ್ ಸ್ವಾಮೀಜಿ?
ಸಾಮಾಜಿಕ ಆರ್ಥಿಕ ಭಿನ್ನಾಭಿಪ್ರಾಯಗಳು ಅದ್ರಲ್ಲಿ ಬರಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮ್ಗನ್ನಿಸ್ತಾ ಇತ್ತು. ಇದರಲ್ಲಿ ಭಿನ್ನಾಭಿಪ್ರಾಯ ಬರ್ತಾ ಇದೆಯಲ್ಲ, ಹಂಗಾಗಿ ಇದನ್ನ ಸ್ವಲ್ಪ ನೀವು ಸರಿಪಡಿಸ್ಕೊಂಡ್ ಮಾಡಿ ಅಂತ ಹೇಳ್ತಾ ಇದ್ದೇವೆ.
ಒಂದ್ ವೇಳೆ 19ನೇ ತಾರೀಕು ಈ ವರದಿ ಜಾರಿ ಆಗುತ್ತೆ ಅನ್ನೋದೇನಾದ್ರು ಯಾವುದೇ ರೀತಿಯಾಗಿ ಯಥಾವತ್ತಾದ್ರೂ ಸರಿ, ಪರಿಷ್ಕರಣೆಗೊಂಡಾದ್ರೂ ಸರಿ ಜಾರಿ ಆಗುತ್ತೆ ಅನ್ನೋ ನಂಬಿಕೆ ಇದೆಯಾ ಅಥವಾ ಮುಂದಕ್ಕೆ ಹೋಗುತ್ತೆ ಅನ್ನೋ ಸೂಚನೆ ಸಿಕ್ಕಿದೆ?
ಇಲ್ಲ, ಖಂಡಿತವಾಗ್ಲೂ ಜಾರಿ ಆಗುತ್ತೆ. ಅದನ್ನ ಸರಿಪಡಿಸಿ ಜಾರಿ ಮಾಡೇ ಮಾಡ್ತಾರೆ.
ಅಂದ್ರೆ ಒಂದಷ್ಟು ತಿದ್ದುಪಡಿಗಳನ್ನ ಮಾಡಿ,
ಒಂದಷ್ಟು ತಿದ್ದುಪಡಿಗಳನ್ನ ಮಾಡಿ ಜಾರಿ ಮಾಡ್ತಾರೆ.
ಅಂದ್ರೆ ಏನಾದ್ರು ಸೂಚನೆ ಸಿಕ್ಕಿದ್ಯಾ ವಲಯರಿಗೆ ಮತ್ತೆ ಮಾದಿಗರಿಗೆ ಇಬ್ಬರಿಗೂ 6-6% ಕೊಡ್ತಾರೆ ಅನ್ನೋದು ಸರಿಸಮ ಅಂತ ಅನ್ಕೊಂಡು ಮಾಡಿದ್ರೆ ಸಂತೋಷ ಆಗತ್ತಾ? ಅವಾಗ ಓಕೆನಾ?
ಇಬ್ಬರಿಗೂ ಸಂತೋಷ ಆಗುತ್ತೆ. ನಾವಿಬ್ರು ಹಂಗೆ ಇರ್ತೀವಿ, ನಾವಿಬ್ರಿಗೂ ಸಂತೋಷ ಆಗುತ್ತೆ.
ಸೊ ಸೂಚನೆ ಸಿಕ್ಕಿದೆ 19ಕ್ಕೆ ಹಿಂಗೆ ಆಗುತ್ತೆ ಅಂತ.
ಹೌದೌದೌದು, ಆಗುತ್ತೆ ಆಗುತ್ತೆ ಆಗುತ್ತೆ.
ಓಕೆ, ಧನ್ಯವಾದ ಸ್ವಾಮೀಜಿ. ತಮ್ಮೆಲ್ಲರ ಒಟ್ಟು 18 ನಿಮಿಷಗಳ ಕಾಲ ನಂಗೆ ಸಮಯ ಕೊಟ್ಟಿದ್ದೀರಿ.
ಜೈ ಜೈ ಭೀಮ್,
ತಮ್ಮ ಈ ಸಮಯಕ್ಕೆ ನಾನು ಧನ್ಯವಾದಗಳು ಸಲ್ಲಿಸ್ತೀನಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕೊನೆಯದಾಗಿ ಮರ್ತ್ಬಿಟ್ಟೆ, ಏನು 18ನೇ ತಾರೀಕು ಪ್ರತಿಭಟನೆಯನ್ನ ಮಾಡ್ತಾ ಇದ್ರಲ್ಲ, ಈಗ ಸೂಚನೆ ಸಿಕ್ಕಿದೆ ಅಂದ್ಮೇಲೆ ಆ ಪ್ರತಿಭಟನೆ ಯಾಕೆ ಅಂತ?
ಸೂಚನೆ 18ನೇ ತಾರೀಕು, ಈಗೇನು 19ನೇ ತಾರೀಕಿದೆ, 18ನೇ ತಾರೀಕು ನಾವ್ ಏನು ಅವ್ರ ಮೇಲೆ ವಿಶ್ವಾಸ ಇಟ್ಟಿದೀವಿ, ಅವ್ರಿಗೆ ಯಾವಾಗ್ಲೂ ಎಚ್ಚರಿಕೆ ಪ್ರಜ್ಞೆ ಕೊಡ್ತಾ ಇರ್ಬೇಕಲ್ಲ. ರಾಜಕಾರಣಿಗಳು ಗೊತ್ತಲ್ಲ ನಿಮ್ಗೆ, ಎರಡೆರಡು ಬೆಡ್ಶೀಟ್ ಹೊತ್ಕೊಂಡ್ಬಿಡ್ತಾರೆ.
ಅಲ್ಲ, ಅಲ್ಲಿ ಏನಾಗಿದೆ, 18ನೇ ತಾರೀಕು ಒಂದು ಮಾದಿಗ ದಂಡೋರದಿಂದ ಮಂದಕೃಷ್ಣ ಮಾದಿಗವರು ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹ್ಮ್
ಈಗಾಗಲೇ ಇನ್ನೊಂದು ಟೀಮ್ ಅಲ್ಲಿ ಪ್ರತಿಭಟನೆ ನಡೀತಿದೆ, ತಾವು ಕೂಡ ಅಲ್ಲಿ ಪ್ರತಿಭಟನೆ ಅಂತೀರಿ.
ಹ್ಮ್ ಹ್ಮ್
ಇದು ಏನಾದ್ರು ಗೊಂದಲಕ್ಕೆ ಕಾರಣ ಆಗ್ಬಿಡ್ತದ ಅನ್ನೋ ಆತಂಕ ನನಗೆ.
ಏನು ಆಗಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮದಿರು ಇದಾರಲ್ಲ, ಏನ್ ತೊಂದ್ರೆ ಇಲ್ಲ. ನಾವು ಬೀದಿಲಿದ್ದವ್ರೆ,
ಮತ್ತೆ ಎಲ್ಲ ಸೇರಿ ಒಟ್ಟಿಗೆ ಒಂದೇ ಒಂದೇ ವೇದಿಕೆ ಕಟ್ಬಿಡಿ.
ಅವ್ರ ಕರೆದ್ ಬಿಟ್ರೆ ನಾವೆಲ್ಲ ಒಂದೇ ಕಡೆಗೆ ಬಂದ್ಬಿಡ್ತೀವಿ.
ಒಂದ್ಸಲಿ ಜೋರಾಗಿ ಹೆಂಗ್ ನೋಡ್ತಾ ಇದಾರೆ, ಒಂದು ಸಾರಿ ಆ ರೀತಿಯಾದ ಒಂದು ಸಂದೇಶ ಕೊಟ್ಬಿಡಿ.
ಅವರು ನಮ್ಮನ್ ಕರೆದ್ ಬಿಟ್ರೆ ನಾವೆಲ್ಲ ಒಂದೇ ಕಡೆ ಹೊಟ್ಟೈತೆ. ಯಾಕೆ ಅಂತ ಅಂದ್ರೆ ನಮ್ಮಿಬ್ರಿಗೂ ತೊಂದ್ರೆ ಆಗಿರೋದು.
ಇಬ್ರು ಒಂದೇ ವೇದಿಕೆಯಲ್ಲಿ ಸೇರಕ್ ರೆಡಿ ಇದ್ದೀರಿ?
ನಡೀತೇವೋ, ಖಂಡಿತ ಖಂಡಿತ ಖಂಡಿತ
ಖಂಡಿತ. ವೈಯಕ್ತಿಕವಾಗಿ ಆಗ್ಲಿ ಸರಿ ಅಥವಾ ನಮ್ಮ ಚಾನಲ್ ಪರವಾಗಿ ಆಗ್ಲಿ ಇಂಥದ್ದೊಂದು ಪ್ರಯತ್ನ ಈ ಕಾರ್ಯಕ್ರಮ ಮುಗಿದ್ಮೇಲೆ ಮಾಡ್ತೀವಿ ಸ್ವಾಮೀಜಿ.
ಖಂಡಿತವಾಗ್ಲು ನಮ್ಮನ್ ಕರೆದ್ರೆ ನಾವೆಲ್ಲ ಭಾಗವಹಿಸ್ತೀವಿ. ಇಬ್ರು ಅದನ್ನ ಸರಿ ಮಾಡಿಸಿ ಜಾರಿ ಮಾಡಿಸ್ಕೊಳ್ಳೋಣ ಅಷ್ಟೇ.
ಧನ್ಯವಾದ ಸ್ವಾಮೀಜಿ.
ಜೈ ಭೀಮ್.
ಜೈ ಭೀಮ್, ಜೈ ಭೀಮ್ ಸ್ವಾಮೀಜಿ.